Jnanadhwani ಕೇಳುಗರಿಗೆ ನಮಸ್ಕಾರ. ಇಂದು ನಮ್ಮೆದುರು ಶ್ರೀ ಎಂ ಕೆ ಕೃಷ್ಣ ಅವರು ಇದ್ದಾರೆ. ಇವರು ಎಸ್ ಬಿ ಐನಲ್ಲಿ ಚೀಫ್ ಮ್ಯಾನೇಜರ್ ಆಗಿ ಮೂವತ್ತೆಂಟು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಭಾರತ ಮತ್ತು ಬ್ರಿಟನ್ನ Institute of Electronics and Telecommunication Engineers A I E T E ಸಂಸ್ಥೆಯ ಸದಸ್ಯರು. ಇವರು ಅನೇಕ ಬಗೆಯ ಸಾಮಾಜಿಕ ಕಾರ್ಯಗಳಲ್ಲಿ ವಿವಿಧ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾರಾಯಣ ನೇತ್ರಾಲಯದ ಡಾಕ್ಟರ್ ರಾಜ್ಕುಮಾರ್ I ಬ್ಯಾಂಕಿನ ಗೌರವ ನಿರ್ದೇಶಕರು, ರೆಡ್ ಕ್ರಾಸ್ ಸೊಸೈಟಿಯ ಕರ್ನಾಟಕ ರಾಜ್ಯ ಸಂಯೋಜಕರಾಗಿದ್ದು ಈಗ ಉಪಪೋಷಕರಾಗಿದ್ದಾರೆ. ಬೆಂಗಳೂರಿನ E D S O I G G C E ಮತ್ತು ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ ಟ್ರಸ್ಟ್ನ ಸ್ಥಾಪಕ ಸದಸ್ಯರು. ಎಸ್ ಬಿ ಐ ಮ್ಯೂಚುವಲ್ ಫಂಡ್ನ ಬೆಂಗಳೂರು ಶಾಖೆಯ ನಾಲೆಡ್ಜ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ನ ಸಲಹೆಗಾರ, ಎನ್ ಐ ಎಸ್ ಎಂ ತರಬೇತುದಾರ, ವಿಶೇಷಜ್ಞ ಹಾಗೂ ನೋಡಲ್ ಅಧಿಕಾರಿ. ಎಂ ಕೆ ಕೃಷ್ಣ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಈ ಸಾಮಾಜಿಕ ಜವಾಬ್ದಾರಿ, ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಇವುಗಳನ್ನು ಕುರಿತು ತಾವು ಮಾತನಾಡಲಿಕ್ಕೆ ಒಪ್ಪಿದ್ದೀರಾ. ತಮಗೆ ನಮಸ್ಕಾರ. ಸಾಮಾಜಿಕ ಜವಾಬ್ದಾರಿ ಅಂದ್ರೇನು?
ಹಿಂದಿನಿಂದ ನಮ್ಮೊಂದು ವಾಡಿಕೆ ಮಾತಿದೆ, ಪಿತೃ ಋಣ, ದೈವ ಋಣ ಹಾಗೂ ಸಮಾಜಕ್ಕೆ ಋಣ ಅಂತ ಇದೆ. ಅಂದರೆ ನಾವು ಯಾವುದು ಇದನ್ನು ಋಣ ತೀರಿಸಲೇಬೇಕಾಗತ್ತೆ ಜೀವನದಲ್ಲಿ. ಮಹಾಲಯ ಪಕ್ಷದಲ್ಲಿ ಅದಕ್ಕೆ ಪಿತೃ ಋಣ ಅಂತ ಬಿಟ್ಟು ಮಾಡ್ತೀವಿ. ಅದೇ ಥರ ನಾವೊಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ಒಂದು ಇದಕ್ಕೊಂದಿಗೆ ಸೀಡ್ ತೀರಿ ಅಂತ ಹೇಳ್ತಾರೆ. ಒಂದು ಗಿಡದಲ್ಲಿ ಒಂದು ಕಾಯಿ ಬಿಡ್ತು ಅಂದರೆ ಕಾಯಿ ಒಳಗೆ ಒಂದು ನಾಲ್ಕು ಬೀಜ ಇದ್ದೇ ಇರುತ್ತೆ. ಆ ಬೀಜದಿಂದ ಇನ್ನೂ ನಾಲ್ಕು ಗಿಡ ಬೆಳೆಯುತ್ತೆ, ಆ ಗಿಡ ಬೆಳೆದು ಇನ್ನೂ ನಾಲ್ಕು ಇದಾಗತ್ತೆ. ಸೊ ಅಂದರೆ ಉದ್ಯೋಗಂ ಪುರುಷ ಲಕ್ಷಣ ಮನೆಗೆ ಆ ಉನ್ನತಿ, ಆ ಯೋಗ ಅನ್ನೋದು ಒಂದು ಋಣ ಅಂತ ಹೇಳ್ತೀನಿ. ನಾವು ಕೂಡ ನಾವು ಸಮಾಜಕ್ಕೆ ವಾಪಸ್ ಕೊಡೋ ಅನ್ನೋದೇ ಒಂದು ಸಾಮಾಜಿಕ ಜವಾಬ್ದಾರಿ ಎಂದು ಮೊಟ್ಟ ಮೊದಲು. ಈಗಿನವರು ಎಷ್ಟೋ ಜನ ಹೇಳ್ತಾರೆ, ಏನಾದ್ರು ಒಂದು ಹೇಳೋಕೆ what is in it for me ಅಂತ ಹೇಳ್ತಾರೆ. ಮಾತೆತ್ತಿದ್ರೆ what is in it for me ಅಲ್ಲಯ್ಯ, ಇವಾಗ ನಾವೇನಾದ್ರು ಗಾಳಿ ಕುಡಿತಾ ಇದ್ದೀವಿ ಅಂತ ಹೇಳಿದ್ರೆ ಗಾಳಿ ಒಂದು ಒಳ್ಳೆ ಸೇವನೆ ಬರ್ತಾ ಇದ್ದಿಂದ ಯಾರೋ ಹಾಕಿದ್ದು ಒಳ್ಳೆ ಮರ, ಅಲ್ಲಿಂದ ಗಾಳಿ ನಮಗೆ ಬರ್ತಾ ಇರೋದು. ನಾವು ಅದೇ ಥರ ನಾಲ್ಕು ಮರಗಳು ಹಾಕಿದ್ರೆ ಬೇರೆಯವ್ರಿಗೂ ಕೂಡ ಹಸಿರೇ ಉಸಿರು ಅಂತ ಆಗುತ್ತೆ. ಇದು ಒಂದು ಸಾಮಾಜಿಕ ಜವಾಬ್ದಾರಿ. ಇದೇ ಥರ ನೀವು ನೆಕ್ಸ್ಟು ಕಾರ್ಪೊರೇಟ್ ಅಂತ ಹೇಳಿದ್ರೆ ಅದಕ್ಕೆ ಮುಂದಕ್ಕೆ ಹಾಗೆ ಬರ್ತಾ ಹೋಗ್ತೀವಿ.
ನೀವೀಗ ಹೇಳಿದ್ದು ವ್ಯಕ್ತಿಯ ಋಣ. ಅದೇ ರೀತಿ ಸಮುದಾಯದ ಜವಾಬ್ದಾರಿನೂ ಒಂದಿರುತ್ತೆ. ಯಾವುದೋ ಒಂದು ಸಣ್ಣ ಸಣ್ಣ ಗುಂಪುಗಳಿರ್ತವೆ, ಆ ಗುಂಪುಗಳು ಕೂಡ ಸಾಮಾಜಿಕ ಜವಾಬ್ದಾರಿಯನ್ನು ತೋರಿಸಬೇಕು. ಅದಕ್ಕೇನು ಹೇಳ್ತೀರಾ?
I am a self made man ಅಂತ ಎಷ್ಟೋ ಜನ ಹೇಳ್ತಾರೆ. ನನ್ನ ಕಾಲ ಮೇಲೆ ನಾನೇ ನಿಂತ್ಕೊಂಡೆ. ಇಲ್ಲ, ನಮ್ಮ ಹಿನ್ನೆಲೆಯಲ್ಲಿ ನಮ್ಮ ಪ್ಲೇಬ್ಯಾಕ್ ಸಿಂಗರ್ ಥರ ನಮಗೆ ಗೊತ್ತಿಲ್ಲದೆ ಎಷ್ಟೋ ಜನ ಗುರುಗಳು, ಆಚಾರ್ಯಗಳು, ಮೇಷ್ಟ್ರುಗಳು, ಸ್ನೇಹಿತರು ನಮ್ಮನ್ನೆಲ್ಲ ಮಾಡಿದ್ರಿಂದ ಇವತ್ತು ನಾವು ಒಂದು ಒಂದು ವ್ಯಕ್ತಿ ಅಥವಾ ಒಂದು ವ್ಯಕ್ತಿತ್ವ ಅಂತ ಆಗಿದ್ದೀವಿ.
ನಾವು ಮಾತ್ರ ನಾನು ಮಾತ್ರ ಏಣಿ ಹತ್ತಬೇಕು, ಬೇರೆಯವ್ರನ್ನ ಏಣಿ ಕೊಟ್ಟು ಹತ್ತಿಸ್ಲಿಲ್ಲ ಅಂದರೆ ನಾವು ಅಲ್ಲಿಗೆ ನಾವು ಡಿಫಾಲ್ಟರ್ ಆಗ್ತೀವಿ. ಆದ್ದರಿಂದ we also should pay back something. ನಾವು ಅವರು ವಾಪಸ್ ಕೊಡಬೇಕು ಸಮುದಾಯಕ್ಕೆ ಅಂತ ಬಿಟ್ಟು ಮಾಡೋದಿದೆಯಲ್ಲ, ಅದು ಕೂಡ ಒಂದು ಸಮುದಾಯ ಜವಾಬ್ದಾರಿ ಅಂತ ಬಿಟ್ಟು. ನಾನೇನೋ ದಷ್ಟಪುಷ್ಟವಾಗಿದ್ದೀನಿ, ನಾನೇನೋ ಗರಡಿ ಹೋಗ್ತೀನಿ, ನಾನು ಚೆನ್ನಾಗಿದ್ದೀನಿ, ಯಾರೋ ಒಬ್ಬ ಏನೋ ಒಂದು ಅಪಘಾತ ಆಗ್ಬಿಡುತ್ತೆ, ಅವನು ಕೈಕಾಲು ಒಡೆದೋದಾಗ ರಕ್ತ ಎಲ್ಲ ಹೋಗ್ಬಿಟ್ಟಿರುತ್ತೆ, ಅವನಿಗೆ ಅವನಿಗೆ ಆ ಟೈಮಲ್ಲಿ ಬೇಕಾದ್ದೆಲ್ಲ ದುಡ್ಡು ಬೇಡ, ಮೆಡಿಸಿನ್ ಬೇಡ, ರಕ್ತ ಕೊಟ್ಟರೆ ಅವನು ಉಪಯೋಗ ಆಗುತ್ತೆ. ಅಂದರೆ how to improve a quality of life of a person ಅಂತ ಅದು ಕೂಡ ನಾವೊಂದು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಅಥವಾ ಸಿ ಎಸ್ ಆರ್ ಅಂತಂದರೆ ಏನು?
ಈ ಕಾರ್ಪೊರೇಟ್ ಅಂತ ಹೇಳಿದ್ರೆ ನಾನು ಆ ಸಿ ಎಸ್ ಆರ್ ಅನ್ನೋದನ್ನು ನಾನು ಇತ್ತೀಚೆಗೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ಬೇರೆ ಥರ ಒಂದು ಆ ಅಕ್ರನಿಮ್ ಮಾಡ್ಕೊಳ್ತೀನಿ. ಕಲ್ಟಿವೇಟೆಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಾನೆ. ಇದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕರೆಕ್ಟು. ನಾನು ಇನ್ನೊಂದು ಕಲ್ಟಿವೇಟೆಡ್ ಅಂದರೆ ನಾನು ಒಬ್ಬ ರಕ್ತದಾನಿ. ನಾನು ನನ್ನ ಜೀವನದಲ್ಲಿ ಒಂದು ಮೂವತ್ತೇಳು ಸಾವಿರ ರಕ್ತ ಕೊಟ್ಟಿದ್ದೆ. ಕಾರಣಾಂತರ ಏನಾರು ನಮ್ಮ ಬಿ ಪಿನೋ ಅಥವಾ ಡಯಾಬಿಟೀಸೋ ಬಂದರೆ ಡಾಕ್ಟ್ರು ಕೊಡಬೇಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ರಕ್ತದಾನ ಶಿಬಿರ ನಿಲ್ಲಿಸೋದು ತಪ್ಪು. ಆದರೆ ನಾನು ಕಾಲೇಜುಗಳಿಗೆ ಹೋಗ್ಬಿಟ್ಟು ಮಾಹಿತಿ ಕೊಟ್ಟರೆ ಆ ಒಂದು ಕಾಲೇಜಲ್ಲಿ ಹೋಗಿ ನಾವು ಮಾಡಿದ್ದಕ್ಕೆ ಒಂದು ಇಪ್ಪತ್ತೆರಡು ಕ್ಲಾಸ್ಗಳಲ್ಲಿ ಹೋಗ್ಬಿಟ್ಟು ಎರಡು ಸಾವಿರದ ಇನ್ನೂರು ಜನ ಮಾಹಿತಿ ಕಾರ್ಯಕ್ರಮ ಮಾಡಿದ್ದಕ್ಕೆ ಎರಡು ದಿವಸ ಮತ್ತು ರಕ್ತದಾನ ಶಿಬಿರ ಮಾಡಿದಾಗ ಸಾವಿರದ ಏಳ್ನೂರು ಯೂನಿಟ್ಟು ಬ್ಲಡ್ ಡೊನೇಟ್ ಮಾಡೋದು. ಒಂದು ಸಾವಿರದ ಏಳ್ನೂರು ಯೂನಿಟ್ ಅಂದರೆ ಒಂದು ಯೂನಿಟ್ಟಿಂದ ಮೂರು ಜನ ಬದುಕಿಸ್ಬೋದು. ಅಂದರೆ ಐದು ಸಾವಿರದ ನೂರು ಜನಕ್ಕೆ ಅದು ಹೆಲ್ಪ್ ಆಯಿತು ಅಂತ ಹೇಳಿದ್ರೆ ಒಳ್ಳೇದಲ್ವಾ? ಅಂದರೆ ಈ ಕಂಪ್ನಿ ಆಗಲಿ ಕಾರ್ಪೊರೇಟ್ ಆಗಲಿ ಪೀರಿಯಾಡಿಕಲ್ ಆಗಿ ಇಂಥ ಒಂದು ಕ್ಯಾಂಪು ಕ್ಯಾಂಪೈನ್ಗಳು ಮಾಡ್ತು ಅಂತ ಹೇಳಿದ್ರೆ ಕೇವಲ ಬರೀ ಪ್ರಾಡಕ್ಟು ಪ್ರೊಡ್ಯೂಸು ಬರೀ ಪ್ರಾಫಿಟ್ ಒಂದೇ ಅಲ್ಲ, ಸಮಾಜಕ್ಕೆ ಏನು ವಾಪಸ್ ಕೊಡ್ಬೋದು ಅವರ ಎಂಪ್ಲಾಯೀಸಿಂದನೂ ಅದನ್ನು ಮಾಡಿದ್ರೆ ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೂ ಆಗುತ್ತೆ. ಅದ್ರ ಜೊತೆಗೆ ನಾವು ಕೂಡ ಒಂದು ಮನುಷ್ಯ ಒಂದು ವರ್ಷಕ್ಕೆ ನಾಲ್ಕು ಸಲ ರಕ್ತದಾನ ಮಾಡ್ಬೋದು ಅಂದರೆ ಅವನ ವಯಸ್ಸಲ್ಲಿ ನೂರೈವತ್ತು ಸಲ ಅವ್ನು ಕೊಡ್ಬೋದು. ಸೊ ಅದಕ್ಕೆ ಕಲ್ಟಿವೇಟೆಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಲೂ ಆಗುತ್ತೆ. ಇದು ಕಲ್ಟಿವೇಟೆಡ್ ಆಯಿತು, ಕಾರ್ಪೊರೇಟ್ ಆಯಿತು. ನಾವು ಇನ್ನೊಬ್ಬರಿಗೆ ಏನು ಕಳಿಸ್ತೀವಿ ಮುಂದಿನ ಪೀಳಿಗೆಗೆ, ಅದನ್ನು I S R ಅಂತೇಳಿ ಇಂಡಿವಿಜುವಲ್ ಸೋಷಿಯಲ್ ರೆಸ್ಪಾನ್ಸ್ ಇದು ಕೂಡ ಬೆಳ್ಕೊಳ್ಳುತ್ತೆ ಅಂತೇನೆ.
ಕಾರ್ಪೊರೇಟ್ಸ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದರೆ ಕಂಪ್ನಿಗಳವರು ತಮ್ಮ ಪ್ರಾಫಿಟ್ನಲ್ಲಿ ಒಂದು ಅಷ್ಟು ಹಣವನ್ನು ಈ ಸಾಮಾಜಿಕ ಜವಾಬ್ದಾರಿಗೆ ವ್ಯಯಿಸಬೇಕು ಅಂಥೇಳಿ ಕೇಂದ್ರ ಸರ್ಕಾರ ಒಂದು ಕಾನೂನನ್ನೇ ಮಾಡಿದೆ. ಅದನ್ನು ಆ ಒಂದು ಸಿ ಎಸ್ ಆರ್ ಫಂಡ್ ಅಂತ ಮಾಡಿಕೊಂಡು ಈ ರೀತಿಯ ಒಂದು ಸಾಮಾಜಿಕ ಚಟುವಟಿಕೆಗಳಿಗೆ ಅದನ್ನು ನೀಡುವಂಥ ಸಂಪ್ರದಾಯ ಬಂದಿದೆ. ಇದು ಕೇವಲ ದೊಡ್ಡ ಕಂಪನಿಗಳಿಗೆ ಮಾತ್ರ ಸೀಮಿತವಾಗಿದೆಯಾ ಅಥವಾ ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳಿಗೂ ಇದು ಅನ್ವಯಿಸುತ್ತಾ?
ಸರ್, ಇದು ಒಳ್ಳೆ ಪಾಯಿಂಟು. ಇದು ಸಿ ಎಸ್ ಆರ್ ಅನ್ನೋದು ಒಳ್ಳೆ ವಿಷಯ ಕೂಡ. ಇದು ತುಂಬ ಜನ ಕಂಪ್ನಿಲಿ ವರ್ಕ್ ಮಾಡ್ತಾರೆ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದು ಅಷ್ಟು ಗೊತ್ತಿರಲ್ಲ.
ಇದು ಎರಡು ಸಾವಿರದ ಹದಿಮೂರರಿಂದ ಕೆಲವೊಂದು ಕಾನೂನು, ಕಂಪನೀಸ್ ಆ್ಯಕ್ಟು, ಕಂಪನೀಸ್ ಬಿಲ್ಲು ಎಲ್ಲ ಅಮೆಂಡ್ಮೆಂಟ್ ಆಯಿತು. ಅದರಲ್ಲಿ ಸಿ ಎಸ್ ಆರ್ ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಅದು ಒಂದು ಟೈಟಲು. ಅದನ್ನು ಒಂದು ಎಮ್ ಅಂತ ಪ್ರಿಫಿಕ್ಸ್ ಮಾಡಿದ್ರು. ಅದೇನಪ್ಪ ಅಂದ್ರೆ ಮ್ಯಾಂಡೇಟ್ರಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಲೂ ಮಾಡಿದ್ರು. ಈ ತಳಹದಿಗೆ ಬರ್ತಾರೆ ಅಂತ ನೀವು ಪ್ರಶ್ನೆ ಮಾಡಿದ್ದು, ಅದಕ್ಕೊಂದು ಕಾನೂನು ಮಾಡಿದ್ರು. ಎಲ್ಲ ಕಂಪ್ನಿಯನ್ನು ಮಾಡೋಕ್ಕಾಗತ್ತಾ? ಇಲ್ಲ. ಎಲ್ಲ ಕಂಪ್ನಿಯೂ ಪ್ರಾಫಿಟ್ ಇಲ್ದಿರ್ಬೋದು, ಎಲ್ಲ ಕಂಪ್ನಿಲೂ ಅಥವಾ ಎಂಪ್ಲಾಯೀಸ್ ಇಲ್ದಿರ್ಬೋದು, ಎಲ್ಲ ಕಂಪ್ನಿಯೂ ಕೂಡ ಅಷ್ಟು ಜನನೂ ಇಲ್ಲದೆ ಇರ್ಬೋದು, ಇದೆಲ್ಲ ಇರುತ್ತೆ. ಅದಕ್ಕೋಸ್ಕರ ಒಂದು ಮಾಡಿದ್ರು ಅವರು. ಏನಪ್ಪ ಅಂದರೆ ಎನಿ ಕಂಪ್ನಿ ಅಂದರೆ ಕಂಪ್ನಿ ಅಂದರೆ ಕಾರ್ಪೊರೇಟ್ ಇಂಡಸ್ಟ್ರಿ, ಕೈಗಾರಿಕಾ ಸಂಸ್ಥೆಗಳು, ಯಾವುದೇ ಒಂದು ಇಂಡಸ್ಟ್ರಿ ಕೈಗಾರಿಕಾ ಇದರಲ್ಲಿ ಒನ್ ತೌಸಂಡ್ ಕ್ರೋರ್ಸ್ ಟರ್ನ್ ಓವರು ಹಾಗಿಲ್ಲ ಅಂದರೆ ಫೈವ್ ಹಂಡ್ರೆಡ್ ಕ್ರೋರ್ಸ್ ನೆಟ್ವರ್ತು, ಇಲ್ಲ ಅಂದರೆ at least last three four years average five crores profit ಇತ್ತು ಅಂದರೆ ಮೂರು condition: five crores profit, five hundred crores net worth, ಇಲ್ಲ ಅಂದರೆ ಒನ್ ತೌಸಂಡ್ ಕ್ರೋರ್ಸ್ ಟರ್ನ್ ಓವರು. ಈ ಮೂರು ಯಾವುದೆಲ್ಲ ಅದು ಒಂದು ಫಿಟ್ ಆಯಿತು ಅಂದರು ಲಾಸ್ಟ್ ತ್ರೀ ಇಯರ್ಸ್ ಆ್ಯಾವ್ರೇಜ್ ಅಂತ ಹೇಳಿದ್ರೆ they come under mandatory corporate social responsibility ಅಂತ ಅದು ಒಂದು ನಿಯಮ. ಎರಡನೇದು, ಓ ಐದು ಕೋಟಿನ ಬಂತ, ಅದರಲ್ಲಿ ಏನು ಅಂದರೆ ಅಷ್ಟು ಕೊಟ್ಬಿಡಕ್ಕಾತ ಪ್ರಾಫಿಟು ಇಲ್ಲ, two percent of the profit ಅದನ್ನು ಪರಿಸರ ಅಥವಾ environment or ethical things, social belonging ಇಂಥದಕ್ಕೆಲ್ಲ ಮಾಡಬೇಕು ಅಂತ ಒಂದು ಕಡ್ಡಾಯವಾಗಿ ಮಾಡಿದ್ದಾರೆ. ಇವಾಗ ನೀವು ಹೇಳ್ದಂಗೆ ನಮ್ಮ ಬಿ ಎಸ್ ಸಿಲಿ ಸುಮಾರು ಒಂದು ಏಳು ಸಾವಿರ ಕಂಪನಿ ಇತ್ತು ಅಂದರೆ ಈ ಒಂದು ಕ್ರೈಟೀರಿಯಾ ಫಿಟ್ ಆಗೋದು ಅಂತ ಹೇಳಿದ್ರೆ ಕನಿಷ್ಠ ಅಂದರೂ ಒಂದು ಏಳ್ನೂರಿಂದ ಎಂಟುನೂರು ಕಂಪನಿಗಳು ಅಕ್ರಾಸ್ ಇಂಡಿಯಾ ಬರುತ್ತಿದ್ದು. ಇಷ್ಟು ಕಂಪನಿಗಳು they come under that one. ಇದು ಶುರುನಲ್ಲಿ ಇಷ್ಟು ಅಂತ ಹೇಳ್ತೀನಿ.
ಇದರಿಂದ ಸಮಾಜಕ್ಕೆ, ಕಂಪನಿಗೆ ಮತ್ತು ದೇಶಕ್ಕೆ ಹೇಗೆ ಉಪಯೋಗಕಾರಿ
ಅಂತ ಒಳ್ಳೆ ಮಾತು ಸರ್. ಒಂದು ಉದಾಹರಣೆನ ಹೇಳ್ತೀನಿ. ನಮ್ಮ ಭಾರತಕ್ಕೆ ಟಾಟಾ ಅನ್ನೋದು ಒಂದು ಕೈಗಾರಿಕಾ ಸಂಸ್ಥೆಯಲ್ಲಿ ಟಾಟಾ, ಬಿರ್ಲಾ ಇವರದೆಲ್ಲ ಒಂದು ಕೈಗಾರಿಕಾ ಇದು. ಈಗಿನ ಕಾಲದಲ್ಲಿ ಏನೋ ಮುಂದಕ್ಕೆಲ್ಲ ಬರ್ಬೋದು. ಎಕ್ಸಾಂಪಲ್ ಟಾಟಾ ಕಂಪನಿಯವರು, ಅವರು ಸುಮಾರು ಬಾಂಬೆನಲ್ಲಿ ಟಾಟಾ ಕ್ಯಾನ್ಸರ್ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ಇದೆ. ಕಂಪನೀಲಿ ಏನೇ ಪ್ರಾಫಿಟ್ ಇರಲಿ, ಟರ್ನ್ ಓವರಲ್ಲಿ, ಅವರು ಕ್ಯಾನ್ಸರ್ ಪೇಷಂಟ್ಸ್ಗೋಸ್ಕರನೇ ಅಂತಲೇ ಟಾಟಾ ಕ್ಯಾನ್ಸರ್ ಮೆಮೋರಿಯಲ್ನ ಸುಮಾರು ಐವತ್ತು ಅರುವತ್ತು ವರ್ಷದಿಂದ ಇನ್ನೂ ಹಿಂದೆ ನಡೀತಾ ಇದೆ. ಅವರು ಬರೀ ಟಾಟಾ ಎಂಪ್ಲಾಯೀಸ್ ಮಾತ್ರ ಅಲ್ಲ, ಟಾಟಾ ಎಂಪ್ಲಾಯೀಸ್ ಫ್ಯಾಮಿಲಿ ಮಾತ್ರ ಅಲ್ಲ, ಯಾರೇ ಒಂದು ಕ್ಯಾನ್ಸರ್ ಪೇಷಂಟ್ ಆದರೂ ಟ್ರೀಟ್ಮೆಂಟ್ಗೆ ಅಂತ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅದು ಒಂದು. ಅದೇ ಇನ್ನೊಂದು ಟಾಟಾದೇ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ಕೂನೂರು ಅದೇ ಥರ ಬೇರೆ ಬೇರೆ ಕಡೆ ಎಲ್ಲ ಟಾಟಾಸು ಟೀ ಎಸ್ಟೇಟ್ಸ್ ಎಲ್ಲ ತೊಗೊಂಡಿರ್ತಾರೆ. ಇನ್ನು ಅದೇ ಟಾಟಾ ಟೀ ಅಂತ ಹೇಳ್ತೀವಿ, ಟಾಟಾ ಕಾಫಿ, ಆ ಟೀ ಎಸ್ಟೇಟ್ಸ್ ಎಲ್ಲ ಎಷ್ಟೋ ಕಡೆ ಅವರು ಅದನ್ನು ಗುತ್ತಿಗೆ ತಗೊಳ್ಳೋದು, ಲೀಸ್ ತೊಗೊಂಡು ಅದನ್ನು ಬೆಳೆಸ್ತೀನಿ. ಎಕ್ಸಾಂಪಲು ಆ ಕೂನೂರು ಇಂಥ ಕಡೆ ಅಂತ ಹೇಳಿದ್ನಲ್ಲ, ಅದೇ ಥರ ಈ ಕೇರಳಲ್ಲಿ ಎಷ್ಟೋ ಕಡೆ ತೊಗೊಂಡಿದ್ದಾರೆ. ಅಲ್ಲಿ ಗುಡ್ಡಗಾಡು ಜನಗಳು ಆ ಎಸ್ಟೇಟ್ಸಲ್ಲಿ ಅವರು ಬಂದು ವರ್ಕ್ ಮಾಡ್ತಾರೆ. ಅಂದರೆ ಟ್ರೈಬಲ್ ಪೀಪಲ್ ಇರ್ಬೋದು, ಇವರಿಗೆ ಆದಾಯ ಬರುತ್ತೆ ಯಾವುದೋ ಆ ಟೀಯಿಂದ, ಅದನ್ನು ವ್ಯಾಪಾರ ಮಾಡದೆ ಆದಾಯ ಬರುತ್ತೆ, ಪ್ರಾಫಿಟ್ಟು ಬರುತ್ತೆ. ಬಟ್ ಅಲ್ಲಿ ವರ್ಕ್ ಮಾಡೋರೆಲ್ಲ ಗುಡ್ಡಗಾಡು ಜನ, ಟ್ರೈಬಲ್ ಪೀಪಲ್ ಇರುತ್ತೆ. ಅವರ ಎಂಪ್ಲಾಯೀಸು ಅವ್ರು ಎಲ್ಲಿ ಶಾಲೆ ಕಳಿಸೋ ಮಕ್ಕಳು, ಅದಕ್ಕೋಸ್ಕರನೇ ಅವರು ಅಂಗನವಾಡಿ ಮಾಡಿರ್ತಾರೆ, ಅವರಿಗೆ ಕ್ರೀಚ್ಗಳೆಲ್ಲ ಮಾಡಿರ್ತಾರೆ, ಆ ಮಕ್ಕಳಿಗೆ ಹೋಗಿ ನರ್ಸರಿ ಎಲ್ಲ ಮಾಡಿರ್ತಾರೆ. ಆಮೇಲೆ ಅಲ್ಲೇ ಇವಾಗೆಲ್ಲ ಕುಶಲತೆ ಅಂತೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಅಂತಾರಲ್ಲ, ಆ ಮಕ್ಕಳು ಬರೀ ಅಲ್ಲಿ ಹಳ್ಳಿಗಾಡೋದನ್ನ ಟ್ರೈಬಲ್ಲು ಅನ್ಎಜುಕೇಟೆಡ್ ಇರ್ಬೋದು, ಅಲ್ಲೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾಡಿದ್ದಾರೆ. ಅವಾಗ ಏನಾಗುತ್ತೆ, ಎಂಪ್ಲಾಯೀಸ್ಗೆ ದುಡಿಮೆ ಆಗುತ್ತೆ, ಎಂಪ್ಲಾಯೀಸ್ ಮಕ್ಕಳಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ, ನಾಳೆ ಅವರಿಗೆ ಎಂಪ್ಲಾಯಬಿಲಿಟಿ ಬರುತ್ತೆ, ಅವರು ಯಾರೂ ಒಬ್ಬರು ನಿಷ್ಪ್ರಯೋಜಕರು ಆಗಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಸೋಷಿಯಲ್ ಡೆವಲಪ್ಮೆಂಟ್ಗೂ ಆಗುತ್ತೆ. ಆಮೇಲೆ ಯಾವುದೇ ಒಂದು ಕಂಪ್ನಿಯಲ್ಲಿ ಅಲ್ಲಿ ಇತ್ತು ಅಂದರೆ ಸುತ್ತಮುತ್ತ ಎಕ್ಸಾಂಪಲ್ಲು ಇವಾಗ ನಾವೇ ನೋಡ್ತೀವಿ, ಬೆಂಗಳೂರಲ್ಲಿ ಕೆ ಆರ್ ಸರ್ಕಲ್ ಇದೆ, ಆನಂದರ ಸರ್ಕಲ್ ಇದೆ, ಅಲ್ಲಿ ನೋಡ್ತಾರೆ this is maintained by ಅಂತ ಹಾಕಿರ್ತಾರೆ. ಅಂದರೆ ಸರ್ಕಾರದ್ದು ಜಾಗ ಇರ್ಬೋದು, ರೋಡ್ ಇರ್ಬೋದು, ಆ ಒಂದು ಸರ್ಕಲನ್ನು ನೀಟಾಗಿ ಮೇಂಟೈನ್ ಮಾಡ್ತು ಅಂದರೆ ಅದಕ್ಕೊಂದು ಲಕ್ಷಣ ಇರುತ್ತೆ, ಸಿಗ್ನಲ್ಸ್ ಇರುತ್ತೆ, ವಾಟರ್ ಇರುತ್ತೆ, ಟ್ರೀಸ್ ಇರುತ್ತೆ, ಪ್ಲ್ಯಾಂಟ್ಸ್ ಎಲ್ಲ ಇರುತ್ತೆ. ಈವನ್ ಅದನ್ನು ಕೂಡ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿ ಜವಾಬ್ದಾರಿ ತಗೊಂಡು ಇದೆಲ್ಲ ಮಾಡ್ತಾ ಇರುತ್ತೆ. ಆಮೇಲೆ ಇದ್ರ ಜೊತೆಗೆ ನಾವು ಎಷ್ಟೋ ಕಡೆ ಲಯನ್ಸು, ರೋಟೇರಿಯನ್ ಇದೆಲ್ಲ ಅದನ್ನು ಕೇಳಿದ್ದೀವಿ. ಇವಾಗ ನಮಗೆ ನೋಡ್ತಾ ಇದ್ದೀವಿ ಸಾಕಷ್ಟು ಒಂದು ಎರಡು ಮೂರು ವರ್ಷದಲ್ಲಿ ಸರ್ಕಾರಿ ಸ್ಕೂಲುಗಳು, ಶಾಲೆಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಕಡೆ ಬೆಂಚ್ ಇರಲ್ಲ, ಸ್ಲೇಟ್ ಇರಲ್ಲ, ಟೀಚರ್ ಇರಲ್ಲ. ಅಂಥ ಕಡೆಯಲ್ಲಿ ಇಂಥರ ಕಂಪನಿಗಳೆಲ್ಲ ಜವಾಬ್ದಾರಿ ತಗೊಂಡು they undertake adoption ಅಂತ ಮಾಡ್ಕೊಳ್ತಾರೆ. ಅವಾಗೇನಾಗುತ್ತೆ, ವಿದ್ಯಾಸಂಸ್ಥೆ ನಿಂತೋಗಲ್ಲ, ಮಕ್ಕಳುಗಳು ಶಾಲೆಗೆ ಬರ್ತಾರೆ, ಶಾಲೆಗೆ ಬಂದು ಆವಾಗ ಓದೋಕ್ಕೆ ಶುರು ಮಾಡ್ತಾರೆ, ಟೀಚರ್ಸ್ಗೂ ಒಂದು ಉದ್ಯೋಗ ಸೇರುತ್ತೆ. ಅಲ್ಲಿಗೆ ನೋಡಿ, ನೇಷನ್ ಇಂಪ್ರೂವ್ ಆಗಬೇಕಂದ್ರೆ ಮೂರು ಬೇಕೇ ಬೇಕಂತೆ, ಮೂರು investment. First investment education, second investment education, third investment education. ಈ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ಓವರ್ ಆಲ್ ಡೆವಲಪ್ಮೆಂಟ್ ಆಗುತ್ತೆ, ಎಂಪ್ಲಾಯರ್ಗೂ ಆಗುತ್ತೆ, ಎಂಪ್ಲಾಯೀಸ್ಗೂ ಆಗುತ್ತೆ, ಎನ್ವಿರಾನ್ಮೆಂಟ್ಗೂ ಆಗುತ್ತೆ, ಸರೌಂಡಿಂಗೂ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಈ ಸಿ ಎಸ್ ಆರ್ ತಜ್ಞತೆ ಕೂಡ ಬಹಳ ಮುಖ್ಯ. ಭಾರತದಲ್ಲಿ ಸಿ ಎಸ್ ಆರ್ಗೆ ಸಂಬಂಧಪಟ್ಟಂತಹ ಕಾನೂನು ನಿಯಮ ಮುಖ್ಯವಾಗಿ ಯಾವುದ್ಯಾವುದು? ಯಾವ ಕಂಪನಿಗಳು ಸಿ ಎಸ್ ಆರ್ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ಮಾಡಬೇಕು?
ನಾ ಇದು ಶುರುಲ್ಲಿ ಹೇಳ್ದಂಗೆ ಇದು ಮೂರು criteria, thousand crores turnover, five hundred net worth, five crores ಇದ್ದಿದ್ದರೆ ಟೂ ಪರ್ಸೆಂಟ್ ಆಫ್ the ಪ್ರಾಫಿಟಲ್ಲಿ ಮಾಡಬೇಕು ಅಂತಿದೆ. ಇದಕ್ಕೆ ಒಂದು ಸಪ್ರೇಟಾಗಿ ಮಾನಿಟ್ರಿಂಗು ಇರುತ್ತೆ. ಅವ್ರು ಸಿ ಎಸ್ ಆರಲ್ಲಿ ಏನೇನು ಆ್ಯಕ್ಟಿವಿಟಿ ಮಾಡಿದ್ದಾರೆ ಅಂದರೆ ಪೀರಿಯಾಡಿಕಲ್ ರಿಪೋರ್ಟು ಅದೆಲ್ಲ ಮಾಡಬೇಕು. ಆ ಸಿ ಎಸ್ ಆರಲ್ಲಿ ಎಕ್ಸಿಕ್ಯೂಟಿವ್ಸನ್ನು ಎಂಪ್ಲಾಯ್ ಮಾಡಬೇಕು. ಆಮೇಲೆ ಏನೇನು ಇದಕ್ಕೆ ಯೂಸ್ ಮಾಡಿದ್ದಾರೆ ಅಂತೆಲ್ಲ ಪೀರಿಯಾಡಿಕಲ್ಲ ಡಿಸ್ಕ್ಲೋಸ್ ಮಾಡಬೇಕು. ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಸಿ ಎಸ್ ಆರ್ ಫಂಡ್ಸ್ ಎಲ್ಲ ಎಷ್ಟೋ ಕಡೆಯಲ್ಲಿ ರಾಜಕೀಯದೆಲ್ಲ ದುರುಪಯೋಗ ಆಗಿದೆ. ಇವಾಗೆಲ್ಲ ತುಂಬ ಸ್ಟ್ರಿಕ್ಟ್ ಆಗಿದೆ, ಕಳೆದ ಹತ್ತು ವರ್ಷದಿಂದ ಚೆನ್ನಾಗಿ ನಡೀತಾ ಇದೆ. ಅದನ್ನು ಯಾವುದೇ ಒಂದು ಇನ್ವೆಸ್ಟ್ಮೆಂಟು ಪ್ರಾಫಿಟ್ಗಲ್ಲ, it is purely for the social cause ಮಾಡಬೇಕು ಅಂತ ಆಗಿದೆ ಸರ್ ಇವಾಗ.
ಯಾವ ಪ್ರದೇಶದಲ್ಲಿ ಗಮನ ಹರಿಸಬೇಕು, ಯಾವ ಕ್ಷೇತ್ರಗಳಲ್ಲಿ, ಶಿಕ್ಷಣ, ಪರಿಸರ, ಆರೋಗ್ಯ ಮುಂತಾದವೆಲ್ಲ ಫಲಾನುಭವಿಗಳನ್ನು ಯಾವ ರೀತಿ ಗುರುತಿಸಬೇಕು?
ಸರ್, ನಮ್ಮಲ್ಲಿ ನಾನು ಯಾವತ್ತೂ ಹೇಳ್ತೀನಿ, ನಮ್ಮ ದೇಶ ಬಂದು ಸುಮಾರು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ, ಕೇವಲ ಮೂವತ್ತರಿಂದ ಮೂವತ್ತೈದು ಕೋಟಿ ಮಾತ್ರ ಈ ಬೆಂಗಳೂರು, ಕಲ್ಕಟ್ಟ, ಡೆಲ್ಲಿ ಇಂಥ ಕಡೆ ಇರ್ಬೋದು. ಸುಮಾರು ನೂರು ಕೋಟಿ ಜನ ರೂರಲ್ ಏರಿಯಾ ಇರುತ್ತೆ. ನಾನು ಯಾವತ್ತೂ ಹೇಳ್ತೀನಿ, the real India is in the rural India ಅಂತ ಹೇಳ್ತೀನಿ. ಆ ರೂರಲ್ ಇಂಡಿಯಾಲಿ ಎಷ್ಟೋ ಜನ ನಮಗೆ ಬೆಂಗಳೂರಲ್ಲೇನೋ ಮೆಟ್ರೋ ಟ್ರೈನ್ ಇರ್ಬೋದು, ಲೋಕಲ್ ಬಸ್ ಇರ್ಬೋದು, ಟ್ರ್ಯಾಮ್ ಇರ್ಬೋದು, ಈ ರೂರಲ್ ಕಡೆಲ್ಲ ಅದೆಲ್ಲ ಫೆಸಿಲಿಟಿ ಇರಲ್ಲ. ಅಂಥ ಕಡೆಗೆ ಹೆಲ್ತ್ ಕೇರ್ ಬೇಕೇ ಬೇಕು, ಎಜುಕೇಷನ್ ಬೇಕೇ ಬೇಕು. ಉದಾಹರಣೆ ಹೇಳ್ತೀನಿ, ಈ ಗುಂಡ್ಲುಪೇಟೆ ಹತ್ರ ಯಾವುದೋ ಒಂದು ಹಳ್ಳಿಗೆ ಹೋಗಿ ನಾನು ಓವರ್ ನೈಟ್ ಸ್ಟೇ ಮಾಡಿದೆ. ಆ ಓವರ್ ನೈಟ್ ಸ್ಟೇ ಮಾಡಿದಾಗ ನಾನು ಆ ಮನೇಲಿ ಗ್ಯಾಸ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ. ಬಟ್ ನಾನು ನೋಡಿದೆ ಅಲ್ಲಿ ಬೆಳಿಗ್ಗೆ ಅವರು ಆರು ಗಂಟೆಗೆ, ಕೃಷ್ಣ ಅವರೇ ಬಿಸಿನೀರು ರೆಡಿ ಇದೆ ಕಾಯಿಸ್ಕೊಳ್ಳಿ. ನಾನು ನೋಡಿದೆ, ಏನೇ ಇಷ್ಟೆಲ್ಲ ಮಾಡಿದೆ. ಎಲ್ ಎನ್ ಟಿ ಕಂಪ್ನಿಯವರು ಅವರು ಸಿ ಎಸ್ ಆರ್ ಫಂಡ್ಸಲ್ಲಿ ಅಲ್ಲಿ ಹಳ್ಳೀಲಿ ಎಲ್ಲರ ಮನೆಗೂ ಒಂಥರ ಬಾಯ್ಲರ್ ಥರ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಇಂಥ ಒಂದು ಎಲ್ ಎನ್ ಟಿ ಕಂಪ್ನಿ ಎಲ್ಲೋ ಇದೆ, ಅಲ್ಲಿ ಗ್ರಾಮದಲ್ಲಿ ಎಲ್ಲರ ಮನೆಗೂ ಅಟ್ಲೀಸ್ಟ್ ಬಿಸಿನೀರಾಗಲಿ, ನವಂಬರ್ ಡಿಸೆಂಬರ್ ಬಂದ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಫೆಸಿಲಿಟಿ ಮಾಡಿ ಕೊಟ್ಟಿದ್ದು. This is one of the best example ಅಂತ ಹೇಳ್ತೀನಿ. ಆಮೇಲೆ ಎಷ್ಟೋ ಕಡೆ ನೀವು ನೋಡಿರ್ಬೋದು, ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡ್ ಇಂಥ ಕಡೆಲೆಲ್ಲ ಎಲ್ಲ ಕಡೆನೂ ಏರ್ಪೋರ್ಟಲ್ಲೇನೋ ಎಲ್ಲ ಲಕ್ಸುರಿಯಾಗಿ ಲಿಫ್ಟ್ ಇರುತ್ತೆ, ಎಸ್ಕಲೇಟರ್ ಇರುತ್ತೆ, ಬಸ್ ಸ್ಟ್ಯಾಂಡಲ್ಲಿ ಆ ಫೆಸಿಲಿಟಿ ಎಲ್ಲ. ಇವಾಗೆಲ್ಲ ಏನು ಅಂದರೆ ಆ ಗಾಲ್ಫ್ ವ್ಯಾನು ಇಂಥದ್ದೆಲ್ಲ ಇರುತ್ತೆ. ಎಷ್ಟೋ ಜನ ಡೊನೇಟ್ ಮಾಡ್ತಾರೆ. ವಯಸ್ಸಾದವರು, ಡಿಸೇಬಲ್ಡು, ಚಾಲೆಂಜ್ ಪೀಪಲ್ ಇಂಥವ್ರಿಗೆಲ್ಲ ಮೂವ್ಮೆಂಟ್ ಈಸಿ ಆಗುತ್ತೆ. ಈವನ್ ಅಂಥದ್ದೆಲ್ಲ ಮಾಡಿ ಸಣ್ಣ ಸಣ್ಣದನ್ನೇ ಇರ್ಬೋದು, ಬಟ್ ವ್ಯವಸ್ಥೆ ಇದೆ ಸರ್.
ಈ ಸಿ ಎಸ್ ಆರ್ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸುವಾಗ ಕಂಪನಿಗಳಿಗೆ ಯಾವ ಒಂದು ಸವಾಲುಗಳು ಬರ್ತವೆ?
ಸರ್, ಇವಾಗ ನನಗೆ ನನ್ನ ಕಂಪ್ನಿಗೆ ಐವತ್ತು ಕೋಟಿ ಪ್ರಾಫಿಟ್ ಬಂದಿದೆ ಅಂದರೆ ಟೂ ಪರ್ಸೆಂಟ್ ಅಂತ ಹೇಳಿದ್ರೆ ಅಲ್ಲಿ ಒಂದು ಕೋಟಿ ಅಷ್ಟೇ, ಟೂ ಪರ್ಸೆಂಟ್ ಪ್ರಾಫಿಟ್. ಆ ಒಂದು ಕೋಟಿಲಿ ನಾನು ಅದನ್ನು ಪ್ರಾಫಿಟ್ಗೆ ಅಂತ ಮಾಡಬಾರ್ದು, ಪರ್ಪಸ್ ಓರಿಯೆಂಟೆಡ್ ಅಷ್ಟೇ. ಇದು ಧ್ಯೇಯ. ಎಜುಕೇಷನ್ ಇರಲಿ, ಹೆಲ್ತ್ ಇರಲಿ, ಒಂದು ಅಕಸ್ಮಾತ್ ಒಂದು ಅಂಗನವಾಡಿಲಿ ಏನೋ ಒಂದು ಬೇಸಿಕ್ ನೆಸೆಸಿಟಿ ಇರ್ಬೋದು, ಅಥವಾ ಲೇಡೀಸ್ಗೆ ಏನಾದ್ರು ಸಮ್ ಹೈಜೀನ್ ಪ್ರೋಗ್ರಾಮ್ ಇರ್ಬೋದು, ಮಾಹಿತಿ ಕಾರ್ಯಕ್ರಮ ಇಂಥದ್ದಕ್ಕೆ ಯೂಸ್ ಮಾಡ್ಕೋಕೆ ಬರ್ತು. ಇದರಿಂದ ಅದನ್ನು ಮೈಲೇಜು, ಬ್ರ್ಯಾಂಡಿಂಗ್, ಗಿಂಡಿಂಗ್ ಅದೆಲ್ಲ ಯಾವುದು ಮಾಡಬಾರ್ದು ಅಂತ ಕಡ್ಡಾಯವಾಗಿದೆ. ಇದೆಲ್ಲ ಕಂಪ್ನಿಗಳಿಗೆಲ್ಲ ಆದದ್ದು ಒಂದು ಸಪರೇಟ್ ಒಂದು ರೂಲ್ ಇದ್ದರೆ, ನಮ್ಮ ನಾನು ಒಬ್ಬ ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ ಅಧಿಕಾರಿ ಅದು. ಸೊ ಇವರು ಇವರು ಎಸ್ ಬಿ ಐ ಫೌಂಡೇಶನ್ ಅಂತಲೇ ಸಪರೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. Why only two percent, I can give even something more ಅಂತ ಹೇಳ್ಬಿಟ್ಟು ಗ್ರಾಮದಲ್ಲಿ ಒಂದು ಹತ್ತು ಎಕರೆ ತೊಗೊಂಡ್ಬಿಟ್ಟು ನಾವು ಒಂದು ಇಂಡಸ್ಟ್ರಿ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಇವಾಗ ಎಕ್ಸಾಂಪಲ್ ಬೆಂಗಳೂರಲ್ಲಿ ದೇವನಹಳ್ಳಿ, ದೇವನಹಳ್ಳಿ ಸುಮಾರು ಒಂದು ನೂರೈವತ್ತು ಇನ್ನೂರು ಎಕರೆ ಮೇಲೆ ಅವರು ಏರ್ಪೋರ್ಟ್ ಮಾಡೋಕ್ಕೆ ತೊಗೊಂಡಿರ್ತಾರೆ. ಅಲ್ಲಿ ಎಷ್ಟೋ ಜನ ಹೊಲ ಆಗಿರುತ್ತೆ, ಗದ್ದೆನೇ ಹೋಗಿರುತ್ತೆ, ಜಮೀನೇ ಹೋಗಿರುತ್ತೆ. ಅಲ್ಲಿನವರಿಗೆಲ್ಲ ಅಟ್ಲೀಸ್ಟ್ ಅಲ್ಲಿಂದ ಒಂದು ಎಂಪ್ಲಾಯ್ಮೆಂಟ್ ಅಂತ ಕೊಡ್ತಾರೆ, ಹೌದಾ? ಇಂಡೈರೆಕ್ಟ್ಲಿ ಅವರಿಗೆ ಒಂದು ಎಂಪ್ಲಾಯ್ಮೆಂಟ್, ನಿರುದ್ಯೋಗ ಅದನ್ನು ಅಟ್ಲೀಸ್ಟ್ ಉದ್ಯೋಗ ಕೊಡ್ತಾರಾ, ಅಟ್ ಯಾವ ಲೆವೆಲ್ಲು ಅವನ ಕೆಪಾಸಿಟಿ ಮೇಲೆ ಹೋಗುತ್ತೆ. ಸೊ ಸೊ ಇದನ್ನು ಆದಷ್ಟು ಹೆಲ್ಪ್ ಮಾಡೋದು, ಫೆಸಿಲಿಟೇಟ್ ಮಾಡೋದು, ಎನೇಬಲ್ ಮಾಡೋದು, ಇದು ಸಿ ಎಸ್ ಆರ್ ಉದ್ದೇಶ.
ಈ ಚಟುವಟಿಕೆಗಳನ್ನು ಪ್ರಚಾರ ಮಾಡೋ ಹಾಗಿಲ್ವಾ?
ಇವಾಗೆಲ್ಲ ಏನಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಅಂತ ಇದೆ. ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ಇವಾಗ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು. ಇವಾಗ ನಾನೇ ಇವತ್ತು ಹೇಳಿದೆ, ನಾನು ಎಲ್ ಎನ್ ಟಿದು ಈ ಥರ ಒಂದು ನೋಡಿದೆ ಅಂತ. ಇವಾಗ ನಾನು ಹೇಳಿದ್ರಿಂದ ಇನ್ನೊಂದು ಕಂಪ್ನಿಗೆ ಹೇಳತ್ತೆ, ಓ ನಾನು ಯಾಕೆ ಈ ಥರ ಮಾಡಿಕೂಡ್ದು. ಇವಾಗ ನಾನೇ ಮಲ್ಲೇಶ್ವರದ ನಿವಾಸಿ, ನಾನು ಅಲ್ಲಿ ದೇವಸ್ಥಾನದ ಆ್ಯಕ್ಟಿವಿಟಿಲಿ ಓಡಾಡ್ತಾ ಇದ್ದೆ. ಅಲ್ಲಿ ನಾನು ನೋಡಿದೆ ಎಷ್ಟೋ ಕಡೆ ಮೆಟ್ಲಿದೆ. ಮೆಟ್ಲು ಹತ್ತುವಾಗ ಸುಮ್ಮ ವಯಸ್ಸಾದವರಿಗೆ ಅವರು ಪಾಪ ವಾಕರಲ್ಲಿ ಹತ್ತಬೇಕು, ವಾಕರಲ್ಲಿ ವೀಲ್ ಚೇರ್ ಬರ. ನಾ ಅದಕ್ಕೆ ಏನು ಮಾಡಿದೆ, ನಾವೊಂದು ನಾಲ್ಕು ಜನ ಭಕ್ತಾದಿಗಳು ನಾವೆಲ್ಲರೂ ಹಾಕಿ ಒಂದು ದುಡ್ಡು ಹಾಕ್ಬಿಟ್ಟು ಒಂದು ರ್ಯಾಂಪ್ ಅಂತ ಮಾಡಿಸ್ಬಾರ್ದು. ಸೊ ಅವಾಗ ಏನಾಗುತ್ತೆ ಹೇಳಿ, ಇನ್ನೊಬ್ಬರು ಸಹಾಯ ಇಲ್ಲದೆ ಅವರೇ ರ್ಯಾಂಪಲ್ಲಿ ಹತ್ಬೋದಾ? ವೀಲ್ ಚೇರನ್ನು ಒಂದು ಡೊನೇಟ್ ಮಾಡಿದ್ವಿ. ಅದು ಸಿ ಎಸ್ ಆರ್ ಅಲ್ಲ, ಕಲ್ಟಿವೇಟೆಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಅಂದರೆ what helps other, what facilitates, what enables for them for easy movement, ಅದನ್ನು ಕೂಡ ಅಂತ ಹೇಳ್ತೀನಿ ಸರ್.
ಈ ಸಮಾಜದ ಮೇಲೆ ಇದರ ಪರಿಣಾಮ ಏನು ಅಂಥೇಳಿ ನಾವು ಅಳಿಬಹುದಾ? ಮತ್ತು ಉದ್ಯೋಗಗಳೇನಾದರೂ ಇಲ್ಲಿ ಸೃಷ್ಟಿಯಾಗತ್ತಾ, ನಿರ್ಮಾಣ ಆಗತ್ತಾ?
ಇಸ್ಕಾನಲ್ಲಿ ಒಂದು ಮಿಡ್ ಡೇ ಮೀಲ್ ಅಂತ ಒಂದು ಕಾರ್ಯಕ್ರಮ ಶುರು ಆಯಿತು, ಅಕ್ಷಯ ಪಾತ್ರೆ. ಅದು ನೋಡಿ ಎಷ್ಟೋ ಕಡೆ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗಲ್ಲ, ಪೇರೆಂಟ್ಸ್ಗಳಿಗೆ ಎಷ್ಟೋ ಜನ ಪುಸ್ತಕ ತಗೊಡೋಕ್ಕಾಗಲ್ಲ, ಎಷ್ಟೋ ಜನ ಬೇಸಿಕ್ ಮೀಟ್ ಮಾಡೋಕ್ಕಾಗಲ್ಲ. ಆ ಅಕ್ಷಯ ಪಾತ್ರೆ ಅಂತ ಬಂದಿದ್ದು ನೋಡಿ ಇವಾಗ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಆ ಅಕ್ಷಯ ಪಾತ್ರೆ ಇಸ್ಕಾನೆಲ್ಲ ಮಾಡಿದ್ದು. ಅದಕ್ಕೆ ಇನ್ಫೋಸಿಸು ಯಾರೋ ಒಂದಷ್ಟು ಜನ ಎಲ್ಲ ಜಾಯಿನ್ ಆಗಿದ್ದಾರೆ, ಎಷ್ಟೋ ಜನ ದುಡ್ಡು ಕೊಟ್ಟೆಲ್ಲ ಮಾಡಿದ್ದಾರೆ. ನೋಡಿ ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಆಟೋಮೆಟಿಕ್ಕಾಗಿ ಎಲ್ಲ ಸ್ಕೂಲ್ಗಳಿಗೂ ಆ ಟೈಮಲ್ಲಿ ಮಿಡ್ ಡೇ ಮೀಲ್ ಥರ ವ್ಯವಸ್ಥೆ ಇದೆ. ಮಕ್ಕಳು ಅಟ್ಲೀಸ್ಟ್ ಆ ಊಟ ಸಿಗತ್ತೆ ಅನ್ನೋ ಆಸೆಗಳು ವಿದ್ಯಾಭ್ಯಾಸಕ್ಕೆ ಬರ್ತಾರಾ? ಲಿಟ್ರಸಿ ಲೆವೆಲ್ ಜಾಸ್ತಿ ಆಯಿತಾ? ಅನ್ನದಾನ ಶ್ರೇಷ್ಠದಾನ ಅಂತ ಅವರು ಇನ್ನೊಬ್ರು ಮಾಡಿದೆ ಅಂತಾಯಿತು, ಇವರು ಒಂದು ಉಪಯೋಗ ಆಯಿತು, ಅಟ್ಲೀಸ್ಟ್ ಅಟೆಂಡೆನ್ಸು ಪಾರ್ಟಿಸಿಪೇಷನ್ ಜಾಸ್ತಿ ಆಯಿತು, ಸಮಾಜಕ್ಕೂ ಕೂಡ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ತೀನಿ. ಎರಡನೇ ನಿನ್ನ ಪ್ರಶ್ನೆ ಕೇಳಿದ್ರಿ ಅದ್ರ ಬಗ್ಗೆ, ಉದ್ಯೋಗ ಬ್ಯೂಟಿಫುಲ್.
ಉದ್ಯೋಗಗಳ ನಿರ್ಮಾಣ.
ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆಯೇ ನಾವೇನು ಗ್ರ್ಯಾಜುಯೇಷನ್ ಅಂದರೆ B A, B Com, B S C, B E ಇಷ್ಟೇ ಗೊತ್ತಿರೋದು ನಾವು. ಇಲ್ಲ, ಬಿ ಎಸ್ ಡಬ್ಲ್ಯೂ ಅಂತಾನೂ ಶುರು ಆಯಿತು, ಬ್ಯಾಚುಲರ್ ಆಫ್ ಸೋಷಿಯಲ್ ವೆಲ್ಫೇರ್ ಅಂತ ಶುರು ಆಯಿತು. ಇವಾಗ ಎಮ್ ಎಸ್ ಡಬ್ಲ್ಯೂ ಅಂತಾನೂ ಬಂದಿದೆ, ಮಾಸ್ಟರ್ ಆಫ್ ಸೋಷಿಯಲ್ ವೆಲ್ಫೇರ್ ಅಂತ. ಮುಂಚೆ public relation officer, liaison officer ಅಂತ ಇಲ್ಲ, ಯಾವ್ಯಾವ್ದು ಇಂಥ ಕಂಪ್ನಿಗಳಿರ್ತಾವೆ, ಏಳ್ನೂರು ಎಂಟುನೂರು ಕಂಪ್ನಿಗಳು, ಅವರು ಬರೀ ಸಿ ಎಸ್ ಆರ್ಗೆ ಅವರು ಎಂಪ್ಲಾಯ್ಮೆಂಟ್ ಮಾಡ್ಕೋಬೇಕು, ಆಫೀಸರ್ ಲೆವೆಲ್ ಮಾಡಬೇಕು, ಪೀರಿಯಾಡಿಕಲ್ ಏನೇನು ಮಾಡಿದ್ವಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಸಬ್ಮಿಟ್ ಮಾಡಬೇಕು, ಎಷ್ಟು ಜನ beneficiaries, what are all the people, ಅದು ಇದು ಏನು ಕವರೇಜ್ ಆಯಿತು, ಇಷ್ಟೆಲ್ಲ ಅವರು ಡೀಟೇಲ್ ಕೊಡಬೇಕು ಅದು ಕೂಡ. ಸೊ ಆದ್ದರಿಂದ it is very well organised, regulated, streamline. ಇದು ಕಂಪ್ನಿಗೂ ಬೆನಿಫಿಟ್ ಆಗುತ್ತೆ, ಸಮಾಜಕ್ಕೂ ಬೆನಿಫಿಟ್ ಆಗಿದೆ, and in a large way it is useful to the public ಅಂತ ಹೇಳ್ತೀನಿ. ಎಂಪ್ಲಾಯ್ಮೆಂಟು ತುಂಬ ಕ್ರಿಯೇಟ್ ಆಗಿದೆ ಸರ್.
ಈ ಸಿ ಎಸ್ ಆರ್ ಚಟುವಟಿಕೆಗಳಲ್ಲಿ ಸ್ಥಳೀಯ ಸಮುದಾಯಗಳ ಭಾಗವಹಿಸುವಿಕೆಯ ಪಾತ್ರ ಏನಾದರೂ ಇದೆಯಾ?
ನಾವು ಇವಾಗ ಯಾವುದೋ ಒಂದು ಫ್ಯಾಕ್ಟ್ರಿ ಶುರು ಆಯಿತು ಅಂದರೆ ಅವ್ರು ಏನು ಮಾಡ್ತಾರೆ, ಕೆಮಿಕಲ್ಸು ಅಫ್ಲೂಯೆಂಟ್ಸ್ ಎಲ್ಲ ಅಲ್ಲಿ ಸುತ್ತಮುತ್ತ ಇರೋ ಕೆರೆಗೋ ನದಿಗೋ ಅಲ್ಲಿ ಇಲ್ಲಿ ಬಿಟ್ಟು ಇದೆಲ್ಲ ಮಾಡ್ಬೋದು. ನಾವು ಕೂಡ ಪಾರ್ಟಿಸಿಪೆಂಟ್ಸು ಲೋಕಲೈಟ್ಸ್ ಆಗಿ ನಾವು ಅವ್ರು ಹೇಳಬೇಕು, ಇಂಥ ಅದನ್ನೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು. ಆಮೇಲೆ ಇಂಥ ಸುತ್ತಮುತ್ತ ಬಂದಿದ್ದಾಗ ನಾವೆಲ್ಲ ಜಮೀನು ಅದು ಕೊಂಡ್ಕೊಂಡ್ಬಿಟ್ಟು, sir why don't you come and help for our school, why don't you come and help for our ಗ್ರಾಮೀಣಾಭಿವೃದ್ಧಿ ಅಂತ ಇದ್ಬಿಟ್ಟು ಕೇಳಿದ್ರೆ ಸಾಕಷ್ಟು ಕಡೆ ಆಗಿದೆ ಅಂತ ನಾನು ಹೇಳ್ತೀನಿ. ಆಮೇಲೆ ಎಕ್ಸಾಂಪಲ್ಲು, ನಮ್ಮ ಒಬ್ಬರು ಹರಿರಾವ್ ಅಂತ ಒಬ್ಬರು ಸ್ನೇಹಿತರಿದ್ದಾರೆ, ಅವರು ತೊಂಬತ್ತೆರಡು ವರ್ಷ. ಇವಾಗ ಒಂದು ಇಪ್ಪತ್ತೈದು ವರ್ಷದಿಂದ ಟೈಟಾನ್ ಕಂಪನಿ ಶುರು ಮಾಡಿದಾಗ ಅವರನ್ನು ಕೇಳಿದ್ದು ಫಸ್ಟು ಆ ಹೊಸೂರು ಬಾರ್ಡ್ರಲ್ಲಿ ಬರುತ್ತೆ, how much of chemical and effluents you are going to leave it ಅಂತ ಕೇಳಿದಂತೆ. ಆವಾಗ ಇವ್ರು ಒಂದೇ ಒಂದು ಕಂಡೀಷನ್ ಹೇಳೋದು, not a millilitre of company water is going to be let spoiled or something, everything is going to be recycled in utilise ಅಂತ ಹೇಳಿದ್ರಂತೆ. ಅಲ್ಲಿಗೆ ನೋಡಿ, ಅಲ್ಲಿಗೆ ರೀಸೈಕಲ್, ರೀಯೂಸ್, ರೆಡ್ಯೂಸ್ ಎಲ್ಲನೂ ಅದ್ರಲ್ಲಿ ಆಟೋಮೆಟಿಕ್ಕಾಗಿ ಬಂತು. ಸ್ಥಳೀಯರು ಕೂಡ ಇದಕ್ಕೆ ತುಂಬ ಪ್ಲೇ ಮಾಡ್ತಾರೆ, ಭಾಗವಹಿಸಬೇಕು. ನಾವು ಹೇಳ್ತೀವಿ ಬರೀ ಡೆಮಾಕ್ರಸಿ ರಿಪಬ್ಲಿಕ್ ಅಂದರೆ participation by everybody is important ಅಂತ ಹೇಳ್ತೀನಿ. ಇವಾಗ ಮೊನ್ನೆ ತಾನೇ ನಮ್ಮ ಯೆಲ್ಲೋ ಲೈನು ಬೆಂಗಳೂರಲ್ಲಿ ಮೆಟ್ರೋ ಲೈನ್ ಶುರು ಆಗಿದೆ ನೋಡಿ. ಬೆಂಗಳೂರಲ್ಲಿ ಆ ಮೆಟ್ರೋಲಲ್ಲಿ ಇಡೀ ಮೈಸೂರಿನ ಪಾಪ್ಯುಲೇಷನ್ ಎಷ್ಟಿದೆ ಅಷ್ಟು ಜನ ಒಂದು ದಿವಸಕ್ಕೆ ಬರೀ ಮೆಟ್ರೋ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದಾರೆ. ಇವತ್ತೊಂದು ಯೆಲ್ಲೋ ಲೈನ್ ಶುರು ಆಗಿರೋದ್ರಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು station another three lakhs people will travel. ಅವಾಗೇನಾಗುತ್ತೆ, vehicle movement ಕಮ್ಮಿ ಆಗುತ್ತೆ, ಈಸಿ ಫ್ಲೋ ಆಗುತ್ತೆ, ಇನ್ನೂವರೆಗೆ ಬೆನಿಫಿಟ್ ಆಗುತ್ತೆ. ಸೊ ಇದಕ್ಕೂ ಕೂಡ so many companies are coming for maintaining advertisements ಇಂಥದಕ್ಕೆಲ್ಲ ಬರ್ತಾರೆ ಸರ್.
ಈ ಸಿ ಎಸ್ ಆರ್ ಚಟುವಟಿಕೆಗಳಲ್ಲಿ ಹೊಸ ಟ್ರೆಂಡ್ಗಳೇನಾದ್ರು ಇದೆಯಾ? ಅನುಭವದಿಂದ ಏನಾದರೂ ಹೊಸ ಹೊಸ ಕ್ಷೇತ್ರಗಳಲ್ಲಿ ಅವರು ಪ್ರವೇಶ ಮಾಡ್ತಾ ಇದ್ದಾರಾ?
ಸದ್ಯದಲ್ಲಿ ಆ ಥರ ಹೊರಗೆ ಬಂದಿಲ್ಲ. ಯಾಕೆಂದರೆ ಲಾಸ್ಟ್ ಫೋರ್ ಫೈವ್ ಇಯರಿಂದ ಇಂಡಸ್ಟ್ರಿ ಒಂಥರ ರೆಸೆಷನ್ನಲ್ಲಿತ್ತು ಕರೋನಾ ಆದಮೇಲೆ. ಇವಾಗ ಒಂದು ಪ್ರೊಡಕ್ಷನ್ನು, ಮ್ಯಾನುಫ್ಯಾಕ್ಚರಿಂಗ್, ಪ್ರೊಸೆಸಿಂಗ್ ಎಲ್ಲ ಇಂಪ್ರೂವ್ ಆಗಿದೆ. ಇವಾಗ ತುಂಬ ಜನ ಕಂಪ್ನಿಗಳು ನಾವು ಏನಾದ್ರು ಈ ಥರ ಮಾಡಬೇಕು, ನಮಗೊಂದು ಆಸಕ್ತಿ ಇದೆ ಅಂತ ಹುಮ್ಮಸ್ಸಿದೆ, ಬಟ್ ಇನ್ನು ಆ್ಯಕ್ಷನ್ ಆ್ಯಂಡ್ ಇಂಪ್ಲಿಮೆಂಟೇಷನ್ಗೆ ಬರಬೇಕು sir. We have to wait and see.
ಕಂಪನಿಯ ಗ್ರಾಹಕರು ಈ ಒಂದು ಸಿ ಎಸ್ ಆರ್ ಚಟುವಟಿಕೆಗಳನ್ನು ಅವರು ಗಮನಿಸ್ತಾರ? ಅವರ ಖರೀದಿಯ ನಿರ್ಧಾರದ ಮೇಲೆ ಈ ಕಂಪನಿಯ ಈ ಚಟುವಟಿಕೆಗಳು ಪ್ರಭಾವ ಬೀರ್ತಾವ?
ಸರ್, ಇದು ಗ್ರಾಹಕರು ಅಂದರೆ ಕಸ್ಟಮರ್ ಅಂತ ಆಗುತ್ತೆ.
ಕಂಪನಿ ಕಸ್ಟಮರ್,
ಅದೇ ಕಂಪನಿ ಕಸ್ಟಮರ್ ಖಂಡಿತ. ಇವಾಗ ನಾವು ಮಾತಾಡ್ತಿದ್ರೆ ಪ್ಲಾಸ್ಟಿಕ್ ಬ್ಯಾನ್ ಅಂತ ಹೇಳ್ತೀವಿ. ಇವಾಗ ಎಷ್ಟೋ ಕಡೆ ನೋಡಿ ಆ ಪ್ಲಾಸ್ಟಿಕ್ಕು ಅಥವಾ ಕ್ಯಾನ್ಗಳು ಅಂತ ಅದೆಲ್ಲ ರೀಸೈಕಲ್ ಬೇಡ, ನೀವು ತೊಗೊಂಡು ವಾಪಸ್ ಕೊಟ್ಟರೆ ಕ್ಯಾನು ವಾಪಸ್ ಕೊಟ್ಟಿದ್ದನ್ನು ಆ ಹಣ ಕಲೆಕ್ಟ್ ಆಗುತ್ತೆ, ಅದನ್ನು we are going to use it for this purpose only ಅಂತ ಹೇಳ್ತಾರೆ. ಅವಾಗ ಗ್ರಾಹಕರಿಗೆ ಏನಾಗುತ್ತೆ, ನಾ ಇಲ್ಲಿ ಕೊಂಡ್ಕೊಂಡ್ರು ಪರವಾಗಿಲ್ಲ ಕಣಯ್ಯ, ಆ ಬಾಟ್ಲು ಅಥವಾ ಕ್ಯಾನು ವಾಪಸ್ ಕೊಟ್ಟರೆ ಅದನ್ನು ಒಂದು ಡಾಲರೋ ಎರಡು ಡಾಲರೋ ಈ ಬಂದಿದ್ದ ಹಣ ಎಲ್ಲ ತೊಗೊಂಡು ತಿರುಗಿನ ಯಾವುದೋ ಒಂದು ಯೋಜನೆಗೆ ಅಥವಾ ಅನಾಥಾಶ್ರಮಕ್ಕೋ ಅಥವಾ ಡಿಸಬಿಲಿಟಿನೋ ಅಥವಾ ಬ್ಲೈಂಡ್ ಪೀಪಲ್ಗೋ ಅದೆಲ್ಲ ಯೂಸ್ ಮಾಡ್ತಾರೆ ಅಂತ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ಅವರು ಕೂಡ ಪೇಟ್ರನೇಜನ್ನು ಕಂಟಿನ್ಯೂ ಮಾಡ್ತಾರೆ ಆ ಕಂಪನಿಗೆ ಅಂತ ಹೇಳ್ತೀನಿ ಗ್ರಾಹಕರಿಗೆ ಸರ್.
ಈ ಮುಂದಿನ ದಿನಗಳಲ್ಲಿ ಈ ಸಿ ಎಸ್ ಆರ್ ಪಾತ್ರ ಯಾವ ರೀತಿ ಬೆಳ್ಕೊಂಡು ಹೋಗಬಹುದು ಅಂತ ನೀವು ಭಾವಿಸ್ತೀರಾ? ಯಾವುದಾದ್ರೂ ಒಂದು ಸಿ ಎಸ್ ಆರ್ ಯೋಜನೆಯ ಒಂದು ಉದಾಹರಣೆಯನ್ನು ನೀಡ್ತೀರಾ?
ನಾನು ಒಂದು ಸಿ ಎಸ್ ಆರ್ದಂದು ಮೊದಲು ಮೊಟ್ಟ ಮೊದಲ ಗುಂಡ್ಲುಪೇಟೆದು ಹೇಳಿದೆ. ನಾನು ಹೇಳೋದು ಕೇವಲ ಓನ್ಲಿ ಪ್ರಾಫಿಟ್ ಮೇಕಿಂಗ್ ಯಾಕೆ, ಬರೀ ಫೈವ್ ಕ್ರೋರ್ಸೇ ಯಾಕೆ, if I earn one rupee ಒಂದು ಪೈಸೆ ಯಾಕೆ ಸಮಾಜಕ್ಕೆ ಮಾಡಬಾರ್ದು ಅನ್ನೋದು ಒಂದು ಕಡ್ಡಾಯ ತರಬೇಕು. Every rupee I earn at least one paisa should go ಅಂತ ಬರಬೇಕು. ಆವಾಗಲೇ ಇದಾಗುತ್ತೆ. ಎಷ್ಟೋ ಕಡೆ ನೋಡಿ ಆ ಬಿಲ್ಗಳಲ್ಲೇ ಬರುತ್ತೆ, ನೋಟಿಸ್ ಬೋರ್ಡ್ ಹಾಕಿರುತ್ತೆ, a portion of your money that goes for tree planting, recycling, energy, alternative energy ಅಂತೆಲ್ಲ ಹಾಕಿರ್ತಾರೆ. ಇದೆಲ್ಲ ಬರ್ತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ ಅಂತ ನನಗೆ ಭರವಸೆ ಇದೆ. ಇವಾಗ ಯಂಗರ್ ಜನ್ರೇಷನ್ನು ಇಂಥದ್ರ ಬಗ್ಗೆ ಎಲ್ಲ ಅವರಿಗೆ ತುಂಬ ಕಾಳಜಿ ಇದೆ, ಆಸಕ್ತಿ ಇದೆ, ಡೆವಲಪ್ಮೆಂಟ್ ಆಗುತ್ತೆ ಸರ್ ಅದು.
ಈ ಸಿ ಎಸ್ ಆರ್ ಚಟುವಟಿಕೆಗಳನ್ನು ಪಾರದರ್ಶಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡೋದಕ್ಕೆ ನಿಮ್ಮ ಸಲಹೆ ಏನು?
ಸರ್, ಪಾರದರ್ಶಕ ಅಂತ ಹೇಳಿದ್ರೆ ನಾನು I am from Indian Red Cross, B E L B E ಎಲ್ನವರು ಒಂದು ಎರಡು ಮೂರು ವ್ಯಾನ್ ಎಲ್ಲ ಕೊಟ್ಟರು ನೋಡಿ. ಕೆಲವೊಂದು ಆ್ಯಂಬುಲೆನ್ಸ್ ಮಾಡ್ಬೋದು, ಕೆಲವೊಂದು ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ಗೆಲ್ಲ ಯೂಸ್ ಮಾಡ್ಬೋದು, ಇಂಥದಕ್ಕೆಲ್ಲ ಆಗುತ್ತೆ. ಸೊ ಆಮೇಲೆ ಪೀರಿಯಾಡಿಕಲಾಗಿ ಒಂದು ಮೆಡಿಸಿನ್ಸು ಅದು ಇದೆಲ್ಲ, ಈವನ್ ಯಾವುದೋ ಒಂದು ಫಾರಿನ್ ಕಂಪನಿ ಬಂದು ಹಿಯರಿಂಗ್ ಏಡನ್ನು ಫ್ರೀ ಆಫ್ ಕಾಸ್ಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅಂದರೆ ಅವರು ಕೊಟ್ಟಿದ್ದು ಅವರ ಪೋರ್ಷನ್ ಆಫ್ ಪ್ರಾಫಿಟ್. ನಮ್ಮಲ್ಲಿ ಅಂಗವಿಕಲರು ಅಂತ ಹೇಳೋದಕ್ಕೆ ಚಾಲೆಂಜ್ಡ್ ಅಂತ ಹೇಳ್ತೀನಿ. ಕನ್ನಡಕ ಇರ್ಬೋದು. ಎಕ್ಸಾಂಪಲ್ಲು, ಬಿಂಟೋ ಹಾಸ್ಪಿಟ್ಲಲ್ಲಿ ನಮ್ಮ ರೆಡ್ ಕ್ರಾಸ್ದೇ ಒಂದು ಆಪ್ಟಿಕಲ್ ಅಂತ ಇದೆ. ನಾಮಿನಲ್ಲು ನಮ್ಗೆ ಗೊತ್ತು, ಕ್ಯಾಟ್ರಾಕ್ಟ್ ಅಂತ ಹೇಳಿದ್ರೆ ಆಪ್ರೇಷನ್ ಅದೇ. ಆಪ್ರೇಷನ್ ಮಾಡಿದ್ಮೇಲೆ ನೆಕ್ಸ್ಟು ಫ್ಯೂ ಡೇಸು ನಾವು ಕನ್ನಡಕ ಹಾಕ್ಕೊಳ್ಳೇಬೇಕು. ಎಲ್ಲರಿಗೂ ಹೈ ವ್ಯಾಲ್ಯೂದು ಎಲ್ಲ ತೊಗೊಳಕ್ಕಾಗಲ್ಲ. ಕೇವಲ ನೂರು ರೂಪಾಯಿಗೆ ಸಿಂಪಲ್ ಆಗಿರೋದು ಈ ಥರ ಒಂದು even spectacles are also provided in such place. So C S R funds ಇದೆಲ್ಲ ಬೇರೆ ಬೇರೆ ಸಪೋರ್ಟ್ ಮಾಡಿದ್ದನ್ನು at subsidise rate or reduce rate or concession rate it is provided to the patients and all ಅಂತ ಹೇಳ್ತೀನಿ. ಇದು ಕೂಡ ಸಿ ಎಸ್ ಆರ್ ಬಳಕೆ ಇದು ಸರ್.
ಒಂದು ಕಂಪನಿ ಸಿ ಎಸ್ ಆರ್ ಯೋಜನೆ ಪ್ರಾರಂಭಿಸಲಿಕ್ಕೆ ಬಯಸಿದರೆ ಮೊದಲ ಹೆಜ್ಜೆಗಳೇನು, ಅದು ಅನುಸರಿಸಬೇಕಾದ ಮೊದಲ ಹೆಜ್ಜೆಗಳು?
ಸರ್, ನೋಡಿ, ಅವರು ನಾಲ್ಕೈದು ಬೇರೆ ಬೇರೆ ಆ್ಯಂಗಲಲ್ಲೂ ಸಪೋರ್ಟ್ ಮಾಡ್ಬೋದು. ಇದು it may be for the challenged ಇರ್ಬೋದು. ಚಾಲೆಂಜ್ ಅಂತ ಹೇಳಿದ್ರೆ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಮಾಡಿದ್ದಾರೆ, ಪರ್ಸನ್ಸ್ ವಿತ್ ಡಿಸಬಿಲಿಟಿಯಿಂದ ಒಂದು ಇಪ್ಪತ್ತೊಂದು ಲಿಸ್ಟ್ ಮಾಡಿದೆ, ಪಿ ಡಬ್ಲ್ಯೂ ಡಿ ಅಂತ ಮಾಡಿದ್ದಾರೆ. ಅದರಲ್ಲಿ ಡೆಫು ಬರ್ತಾರೆ, ಡಂಬು ಬರ್ತಾರೆ, ಬ್ಲೈಂಡು ಬರ್ತಾರೆ, ವೀಲ್ ಚೇರ್ ಬರ್ತಾರೆ, ಹ್ಯಾಂಡಿಕ್ಯಾಪ್ ಬರ್ತಾರೆ, ಆರ್ಥೋಪೆಡಿಕ್ ಬರ್ತದೆ, ಇಂಥದ್ದೆಲ್ಲ. ಇದೆಲ್ಲ ಹೆಲ್ತ್ ಕೇರ್ ರಿಲೇಟೆಡ್. ಏನೇ ಒಂದು ಆ್ಯಕ್ಟಿವಿಟಿ ಮಾಡಿಕೊಡ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ದಲ್ಲಿ ಇದಕ್ಕೊಂದು ಅನುಮತಿ ಒಂದು ತಗೊಂಬಿಟ್ಟು ಮಾಡಿದ್ರೆ ಅವಾಗ ಬೇರೆ ಯಾವ ಥರ ಕಾಂಪ್ಲಿಕೇಶನ್ನು ಆಗಲ್ಲ. ಬಟ್ ಇದರಲ್ಲಿ ಎಷ್ಟೋ ಕಡೆ ನಾವು ನೋಡ್ತಾ ಇದ್ದೀವಿ, ಸ್ಕೂಲ್ಸಲ್ಲಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಅದೆಲ್ಲ ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ರಿಲೇಟೆಡ್ಡು.
ಅಂಥದ್ದನ್ನು ಮಾಡ್ತು ಅಂತ ಕರೆಕ್ಟು. ಆಮೇಲೆ ಎಷ್ಟೋ ಜನ ಪೋಲಿಯೋಡ್ ಪೀಪಲ್ ಅಂತ ಇರುತ್ತೆ, ಅವರಿಗೆ ವೀಲ್ ಚೇರು, ವೀಲ್ ಚೇರ್ ಅಂದರೆ ಪವರ್ಡ್ ವೀಲ್ ಚೇರು ಇಂಥದ್ದೆಲ್ಲ ಇರುತ್ತೆ. ಅದು ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ ಮಾಡಿ ಮಾಡ್ತಂದ್ರೆ ನಾಳೆ ಅದನ್ನು ಟ್ಯಾಕ್ಸು ಗೀಕ್ಸು ಅದೆಲ್ಲ ಬರದೇ ಇರುತ್ತೆ, ಕಾಂಪ್ಲಿಕೇಶನ್ ಇರುತ್ತೆ ಅಂತ ಬಿಟ್ಟು ನಾನು ಹೇಳ್ತೀನಿ.
ಈ ಸಿ ಎಸ್ ಆರ್ನ ಒಂದು ಖರ್ಚು ಅಂತ ನೋಡ್ದೇನೆ ಒಂದು ಹೂಡಿಕೆ ಅಂತ ನೋಡಲಿಕ್ಕೆ ಕಂಪನಿಗಳನ್ನು ಯಾವ ರೀತಿ ಪ್ರೋತ್ಸಾಹಿಸಬಹುದು?
ಸರ್, ಅದು ಖರ್ಚು ಅಲ್ಲ, ಹೂಡಿಕೆನೂ ಅಲ್ಲ. ಪ್ರಾಫಿಟ್ ಬಂದಿದ್ದಲ್ಲಿ ನನಗೆ ಇವಾಗ ನೂರು ಕೋಟಿ ಪ್ರಾಫಿಟ್ ಬಂತಂದರೆ ಎರಡು ಕೋಟಿ ಅದು ಖರ್ಚು ಅಲ್ಲ, ಅದು ಹೂಡಿಕೆನೂ ಅಲ್ಲ. That is meant for a social cause. ನಾವು ಹೇಳಿದ ಶುರುವಲ್ಲೇ ಋಣ ಅಂತ ಹೇಳ್ತಲ್ಲ, ನಾವು ಸಮಾಜಕ್ಕೆ ವಾಪಸ್ ಕೊಡಬೇಕಾದ್ದು ಅದನ್ನು ಅದಕ್ಕೆ ಒಂದು ನಿಗದಿತವಾಗಿ ಸೀಮಿತವಾಗಿಟ್ಟು ಅದನ್ನು ಉಪಯೋಗಿಸಬೇಕು. ಅದು ಖರ್ಚು ಅಂತ ಮಾಡಬಾರ್ದು. ಅದು that is not for any purpose ori it is a purpose oriented and not a profit oriented.
Corporate ಸಾಮಾಜಿಕ ಜವಾಬ್ದಾರಿಯ ಬಗ್ಗೆ ನೀವು ಅನೇಕ ವಿಚಾರಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಾ. ಎಂ ಕೆ ಕೃಷ್ಣ ಅವರೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.